A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಬೆಳಗಾವಿ ಜಿಲ್ಲೆಯ ಯಮಕನಮರಡಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ರುಸ್ತುಂಪುರ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾದ ಭೀಮಶಿ ಬೋರೆವಗೋಳ ಹಾಗೂ ಗ್ರಾಮದ ಹಿರಿಯರಾದ ಪರಸಪ್ಪ ನಾಯಕ್, ಮಾರುತಿ ಲಂಕೆನವರ್, ರಾಜು ಜಿಡಗಿ, ಪರಶುರಾಮ್ ನಾಯಕ್, ಅಪ್ಪಯ್ಯ ಬಡಗೋಳ್, ಲಗಮನ್ನ ಲಂಕೆನವರ್, ಅಡಿಯಪ್ಪ ಬಾಗೇವಾಡಿ ಹಾಗೂ ಮುಖ್ಯ ಅತಿಥಿಗಳಾದ ರವಿ ಹಂಜಿ, ಬಸವರಾಜ ಹುಂದ್ರಿ, ಶ್ರೀಶೈಲ್ ಯಮಕನಮರಡಿ ಹಾಗೂ ಗ್ರಾಮದ ಹಿರಿಯರಾದ ಮಾಜಿ ಸಂಸದರಾದ ಅಣ್ಣಾ ಸಾಹೇಬ್ ಜೊಲ್ಲೆ, ಕರ್ನಾಟಕ ಸರ್ಕಾರ ಹಾಗೂ ಜಿಲ್ಲಾ ಪಂಚಾಯತ್ ಬೆಳಗಾವಿ ಇವರ ಅನುದಾನದಲ್ಲಿ ಅಂದಾಜು ವೆಚ್ಚ ಸುಮಾರು 3 ಲಕ್ಷ ನೂತನ ಸಮುದಾಯ ಭವನದ ಉದ್ಘಾಟನೆ ಕಾರ್ಯಕ್ರಮವು ಪಲ್ಲಕ್ಕಿ ಉತ್ಸವದೊಂದಿಗೆ ಅದ್ದೂರಿಯಾಗಿ ನೆರವೇರಿತು. ವರದಿ ನಿರಂಜನ್ ಸಿರೂರ್.
ಕ್ಷೇತ್ರದಲ್ಲಿ ಬರ್ತಕ್ಕಂಥ ರುಸ್ತುಂಪುರ್ ಗ್ರಾಮದ ಕರೆಮ್ಮಾದೇವಿ ದೇವಸ್ಥಾನಕ್ಕೆ ಸಮುದಾಯ ಭವನವನ್ನು ಮಾನ್ಯ ಶ್ರೀ ಮಾಜಿ ಲೋಕಸಭಾ ಸಂಸದರಾದಂಥ ಅಣ್ಣಸಾಬಣ್ಣ ಜೊಲ್ಲೆ ಅವರ ಒಂದು ಅನುದಾನದಲ್ಲಿ ಈ ಒಂದು 3 ಲಕ್ಷ ರೂಪಾಯಿ ಅನುದಾನವನ್ನು ಕೊಟ್ಟು ಈ ಗ್ರಾಮದಲ್ಲಿ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಲಿಕ್ಕೆ ಕೊಟ್ಟಿದ್ದರು. ಅದೇ ಪ್ರಕಾರ ಗ್ರಾಮದ ಹಿರಿಯರು ಮತ್ತು ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಸೇರಿಕೊಂಡು ಇವತ್ತಿನ ದಿನ ಆ ಒಂದು ಸುವ್ಯವಸ್ಥಿತವಾದ ಒಂದು ಸಮುದಾಯ ಭವನವನ್ನು, ಕರೆಮ್ಮ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಅದರ ಉದ್ಘಾಟನೆ ಇವತ್ತಿನ ದಿನ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ನೇತೃತ್ವದಲ್ಲಿ ಒಂದು ಉದ್ಘಾಟನೆಯನ್ನು ಸಹ ಮಾಡಿದ್ದಾರೆ. ಈ ಗ್ರಾಮದಲ್ಲಿ ದೇವಸ್ಥಾನ ದೇವರುಗಳನ್ನು ಕರೆದು ಇವತ್ತು ಎಲ್ಲ ದೇವಸ್ಥಾನ ದೇವರನ್ನು ಕರೆದ ಉಡಿ ತುಂಬುವ ಮುಖಾಂತರ ಚಾಲನೆಯನ್ನು ಕೊಟ್ಟು ಇವತ್ತಿನ ದಿನ ಸುವ್ಯವಸ್ಥಿತವಾದ ಕಟ್ಟಡವನ್ನು ಮಾಡಿ ಈ ಒಂದು ಕಾಮಗಾರಿಯನ್ನು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ಈ ಒಂದು ಮುತುವರ್ಜಿ ವಹಿಸಿ ಮಾಡಿದಂಥ ಎಲ್ಲ ನಮ್ಮ ಕಾರ್ಯಕರ್ತರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ಎಲ್ಲ ಗ್ರಾಮಸ್ಥರಿಗೆ ನಾನು ಅನಂತ ಕೋಟಿ ನಮಸ್ಕಾರವನ್ನು ತಿಳಿಸಿ, ಈ ಒಂದು ಮತ್ತೆ ಮುಂದಿನ ನಿರ್ಮಾಣಗಳಲ್ಲಿ ಬರುವಂಥ ದಿನಮಾನಗಳಲ್ಲಿ ಸರ್ಕಾರದಿಂದ ಬರುವಂಥ ಸವಲತ್ತುಗಳನ್ನು ಈ ಗ್ರಾಮಕ್ಕೆ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಸಿಗಲಿ, ಅವರು ಗ್ರಾಮದ ಅಭಿವೃದ್ಧಿಯನ್ನು ಮಾಡಲಿ, ಗ್ರಾಮ ಪಂಚಾಯತ್ ಸದಸ್ಯರದಾರು ಮತ್ತು ಸರ್ಕಾರದ ಸವಲತ್ತುಗಳನ್ನು ಎಲ್ಲ ಜನರಿಗೆ ಅವರು ನೀಡಲಿ ಅಂತೇಳಿ ನಾನು ಅವರಿಗೆ ಒಂದು ಸಲಹೆಯನ್ನು ಹೇಳುತ್ತಾ ನಾನೊಂದೆರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನವಲಿಂಗ ನಮಸ್ತೆ ರೂಪೆ ಓಂ ನತೆ ಇಷ್ಟತೆ ನಮೋ ನಮಃ ಸರ್ವಂ ಸುನಾತೆ ಶಿವಶ್ಯಾಮೆ.
ಅಲ್ಲೇ ಅಲ್ಲೇ. ನೀವು ಕೈ ಕೊಡು ತಾಟದನ ನಂಗೆ ಹಿಡ್ಕೊರಿ. ಕೈ ಕೈ ಹತ್ತಿರ ಓಕೆ ನೋಡ್ರಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.